ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ರೊಟ್ಟಿನ ಈಸಿಯಾಗಿ, ಯಾರಿಗೆ ರೊಟ್ಟಿ ಬರೋದಿಲ್ವೋ ಅವರೆಲ್ಲರೂ ಈಸಿಯಾಗಿ ರೊಟ್ಟಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ಹೇಗೆ ಮಾಡೋದಂತ ಹೇಳ್ತೀನಿ. ನೋಡಿ, ನಾನು ಮುಂಚೆನೇ ಒಂದಿಷ್ಟು ರೊಟ್ಟಿ ಮಾಡಿಕೊಟ್ಬಿಟ್ಟಿದ್ದೀನಿ. ಯಾಕಂದರೆ ಎಲ್ರಿಗೂ ಹಸಿವು ಆಗಿಬಿಟ್ಟಿತ್ತು. ನಾನು ವಿಡಿಯೋ ಮಾಡ್ಕೊತಾ ಕುಳಿತ್ರೆ ಅವರಿಗೆಲ್ಲ ವಿಡಿಯೋ ಮಾಡೋದು ಅಂದರೆ ಜಾಸ್ತಿನೇ ಟೈಮ್ ತಗೊಳುತ್ತೆ. ಹಸಿವು ಆಗಿಬಿಟ್ಟಿತ್ತು ಮಕ್ಕಳಿಗೆ, ಆಮೇಲೆ ನಮ್ಮ ಮನೆಯವ್ರಿಗೆಲ್ಲ. ಅದಕ್ಕೋಸ್ಕರ ಮೊದಲು ಅವರಿಗೆಲ್ಲ ಊಟ ಕೊಟ್ಬಿಡೋಣ ಅಂತ ನಾನು ಮೊದಲು ರೊಟ್ಟಿ ಮಾಡಿಕೊಟ್ಟೆ. ಆಮೇಲೆ ಮಗಳು ಬಂದಳು ವಿಡಿಯೋ ಮಾಡ್ಕೊಳ್ಳೋಕ್ಕೆ. ನೋಡಿ, ನಾನು 3 ಟೈಪ್ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಒಂದು ಪೇಪರ್ ಥರ ತೆಳ್ಳಗೆ ಬರಬೇಕು, ಇನ್ನೊಂದು ಮೀಡಿಯಮಲ್ಲಿ, ಇನ್ನೊಂದು ಅದಕ್ಕಿಂತ ದಪ್ಪ. ನಿಮ್ಗೆ ಏನೂ ರೊಟ್ಟಿ ಬರದೇ ಇದ್ದವ್ರು ನಾನು ಲಾಸ್ಟ್ ಮಾಡಿ ತೋರಿಸ್ತೀನಿ ನೋಡಿ, ಅದನ್ನು ಮಾಡ್ಕೊಳಗತ್ರಿ. ಇಲ್ಲ ಪರವಾಗಿಲ್ಲ ನಾವು ಬರುತ್ತೆ ಅಂದರೆ ಇವು ಮೀಡಿಯಮ್ ಇದ್ದದ್ದು ಮಾಡ್ಬೋದು, ಇಲ್ಲ ಫಸ್ಟ್ ಇವಾಗ ನಾನು ಮಾಡ್ತಿದ್ದೀನಿ ಇದು ಕೂಡ ನೀವು ಮಾಡ್ಕೋಬೋದು. ನೋಡಿ, ಒಂದು ಸ್ವಲ್ಪ ಒಂದು ಲಿಂಬೆನ ಅಳ್ತದಷ್ಟು ನಾನು ಹಿಟ್ಟು ತೊಗೊಂಡಿದ್ದೀನಿ. ಇದು ನಾರ್ಮಲಾಗಿ ಜಿಗಿ ಬರೆಸಿ ಹಾಕ್ಕೋಬೇಕು, ಜಾಸ್ತಿ ಏನು ಜಿಗಿ ಹಾಕ್ಕೊಳ್ಳೋದಿಲ್ಲ. ರೆಗ್ಯುಲರ್ ರೊಟ್ಟಿಗೆ ನಾವು ಮಾಡ್ಕೋತೀವಿ ಅದೇ ಥರನೇ ನಾನು ಹಿಟ್ಟು ಜಿಗಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕೈಗೆಲ್ಲ ಹಚ್ಕೊಂಡ್ಬಿಟ್ಟು ಒಂಚೂರು ಒಂದು ಪುರಿ ಅಳತೆಯಾಗಿದೆ ಇದು. ಇದನ್ನು ಇಷ್ಟು ನಾವು ಕೈಲಿಂದ ಬಡಿದ್ಬಿಟ್ಟು ಒಂದು ಲಟ್ಟಣಿಗೆ ತಗೊಂಡು ಅದಕ್ಕೊಂದು ಸ್ವಲ್ಪ ಹಿಟ್ಟು ಹಚ್ಚಿ ನಮ್ಮ ಸೈಡ್ ತಿರ್ಕೋಬೇಕು. ಅದನ್ನು ಅಂದರೆ ಎಳ್ಕೋಬೇಕು. ಹಿಂಗೆ ನಾವು ಚಪಾತಿ ಲಟ್ಟಿಸ್ಕೋತೀವಲ್ಲ ಆ ಥರ ನಮ್ಮ ಸೈಡಿಗೆ ಎಳ್ಕೋಬೇಕು. ಆ ಥರ ಎಳೋದ್ರಿಂದ ಏನಾಗುತ್ತೆ, ರೊಟ್ಟಿ ತೆಳುವಾಗಿ ಬರುತ್ತೆ. ನಿಮ್ಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳು ಬರುತ್ತೆ. ಏನಾರು ಅಂಟ್ಕೊಳ್ತಾ ಇತ್ತು ಅಂದರೆ ಒಂದು ಸ್ವಲ್ಪ ಅವಾಗವಾಗ ಹಿಟ್ಟು ಹಚ್ಕೊಳ್ಳಿ. ಆಗ ಮಾಡೋದ್ರಿಂದ ಅಂಟ್ಕೊಳ್ಳೋದಿಲ್ಲ. ಇನ್ನೊಂದು, ಇದು ಪ್ರಾಕ್ಟೀಸ್ ಆಗಬೇಕು. ಫಸ್ಟಿಗೆ ನೀವೇನಾದರೂ ಕಲಿತೀನಿ ಅಂದರೆ ಒಂದು ಇಷ್ಟೇ ಒಂದು ಪುರಿ ಅಳತಿನೇ ಮಾಡ್ಕೊಳ್ಳಿ. ಇದು ಲಟ್ಟುನ್ಗೆಯಿಂದ ನೀವು ಮಾಡ್ಕೊಳ್ಳೋದು ರೂಢಿ ಹಾಕ್ಕೊಂಡ್ಮೇಲೆ ನೀವು ಮುಂದೆ ಎಷ್ಟು ದೊಡ್ಡದು ಬೇಕೋ ಎಷ್ಟು ತೆಳು ಬೇಕೋ ಆ ಥರ ಎಲ್ಲ ನೀವು ಮಾಡ್ಕೋಬೋದು. ನಾನು ನಿಮ್ಗೆ ತೋರಿಸ್ತಿದ್ದೀನಿ ನೋಡಿ ಎಷ್ಟು ತೆಳುವಾಗಿದೆ ಅಂತ. ಆಮೇಲೆ ಇದು ಲಟ್ಸಿದ ರೊಟ್ಟಿ ಅಂತಲೂ ಗೊತ್ತಾಗೋದಿಲ್ಲ. ಯಾಕೆ ಹೇಳಿ, ನಾನು ಮತ್ತೆ ಹಿಟ್ಟು ಕೈಗೆ ಹಚ್ಕೊಂಡ್ಬಿಟ್ಟು ಮತ್ತೆ ಬಡಿತೀನಿ ಒಂದು ಸ್ವಲ್ಪ. ಅದು ಕೈ ಪೆಟ್ಟು ತಿಂದ್ಬಿಟ್ಟು ಮತ್ತೆ ಕೈಲೇ ಬಡಿದು ರೊಟ್ಟಿ ಥರನೇ ಅನಿಸುತ್ತೆ. ಯಾರಿಗೂ ಗೊತ್ತನೇ ಆಗಲ್ಲ ನಾವು ಲಟ್ಟಿಸ್ ಮಾಡಿರೋ ರೊಟ್ಟಿ ಅಂತ, ಇದು ಕೈಲೇ ಮಾಡಿರೋ ರೊಟ್ಟಿ ಅಂತ ಅನಿಸುತ್ತೆ. ನೋಡಿ ಎಷ್ಟು ತೆಳುವಾಗಿ ಬಂದಿದೆ. ಇವಾಗ ನಾವು ಒಂದು ಕಾದ ಹಂಚಿಗೆ ಹಾಕ್ಕೊಂಡ್ಬಿಡೋಣ. ಇದು ನೋಡಿ ಇವಾಗ ಈ ಥರ ಫೋಲ್ಡ್ ಆಗುತ್ತೆ, ಕೆಲವೊಂದು ಸಲ ಆಗುತ್ತೆ, ಕೆಲವೊಂದು ಸಲ ಆಗಲ್ಲ. ಹೀಗೆ ಏನಾದರೂ ಆದರೆ ಒಂದು ಸ್ಪೂನು ಅಥವಾ ಕಡ್ಚಿ, ಆ ಕಡ್ಚಿ ಸಹಾಯದಿಂದ ನಿಧಾನಕ್ಕೆ ತಕ್ಕೊಂಬಿಡಬೇಕು. ಒಂದು ವೇಳೆ ನಿಮ್ಗೆ ಬರಲಿಲ್ಲ ಅಂದ್ರೆ ಅಷ್ಟೇ ಬಿಟ್ಬಿಡಿ, ಏನಾಗಲ್ಲ. ಆಮೇಲೆ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಇಟ್ಕೊಂಡು ಸ್ವಲ್ಪ ನೀರು ಹಚ್ಕೋಬೇಕು. ಇದಕ್ಕೆ ನೀರು ಹಚ್ಚುವಾಗ ಬಹಳ ನಿಧಾನಕ್ಕೆ ನೋಡ್ಕೊಂಡು ಹಚ್ಕೋಬೇಕಾಗುತ್ತೆ. ನೀವು ಗಡಿಬಿಡಿಯಲ್ಲಿ ಹಚ್ಚಿಬಿಟ್ರೆ ಕಿತ್ತು ಬಂದುಬಿಡುತ್ತೆ ರೊಟ್ಟಿ ಒಂದು ಸಲ. ಇದು ನಿಮ್ಗೆ ಟ್ರಿಕ್ ಗೊತ್ತಾಗ್ಬಿಟ್ರೆ ನೀವು ಆರಾಮಾಗಿ ದಿನಾಲೂ ರೊಟ್ಟಿ ಮಾಡಿಕೊಂಡು ಊಟ ಮಾಡ್ಬೋದು, ಅಷ್ಟು ಸರಳ ಇದೆ ರೊಟ್ಟಿದೇನು. ಇವಾಗ ನೋಡಿ, ಇದು ಹಸಿ ಎಲ್ಲೂ ಉಳಿಬಾರ್ದು, ಆ ಥರ ಬೇಯಿಸ್ಕೊಂಡು ಬಿಡೋಣ.
ನೋಡಿ, ಇದು ತೆಳುವಾಗಿ ಬಂದಿರೋದ್ರಿಂದ ಸ್ವಲ್ಪ ಮಧ್ಯ ಹೊತ್ಕೊಳ್ತಾ ಇದೆ. ಜಾಸ್ತಿ ತೆಳುವಾದರೆ ರೊಟ್ಟಿ ಹೊತ್ತವ. ಆಮೇಲೆ ಇಲ್ಲಾಂದ್ರೆ ಹಂಚು ದೊಡ್ಡದು ದಪ್ಪ ಇರಬೇಕು. ಇದು ನಮ್ದು ಆಲ್ರೆಡಿ ದಪ್ಪನೇ ಇರೋದು. ಸೊ ಸರಿಯಾಗಿ ಎಲ್ಲ ಬೇಯಿಸ್ಕೊಂಡು ಬಿಡಬೇಕು, ಹಸಿ ಉಳಿಯೋದು ಹಂಗೆ. ಇವಾಗಿದು ರೊಟ್ಟಿ ರೆಡಿ ಆಗಿಬಿಟ್ಟಿದೆ. ಇನ್ನೊಂದು ನಾನು ಮೀಡಿಯಮ್ ಸೈಜಲ್ಲಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟು ತೆಳ್ಳಗೆ ಬಂದಿದೆ. ಯಾರಿಗೂ ರೊಟ್ಟಿ ಬರಲ್ಲ ಅವರೆಲ್ಲರೂ ಮಾಡ್ಕೋಬೋದು. ಭಾಳನೇ ಸರಳದೆ, ಏನು ಬರಲ್ಲಪ್ಪ ಅನ್ನೋ ಥರ ಏನೂ ಇಲ್ಲ. ಮನುಷ್ಯನಿಗೆ ಪ್ರಾಕ್ಟೀಸ್ ಇರಬೇಕು ಯಾವುದೇ ಮಾಡಲಿ. ಇದೊಂದು ಸ್ವಲ್ಪ ದಪ್ಪ ಮಾಡ್ಕೊಂಡಿದ್ದೀನಿ ನಾನು. ಒಂದು ಗಾದೆ ಮಾತೆ ಇದೆ ನೋಡಿ, ಉಗುಳಿ ಉಗುಳಿ ರೋಗ ಬಂತು, ಹಾಡಿ ಹಾಡಿ ರಾಗ ಬಂತು. ಆ ಥರ ನೀವು ದಿನಾಲು ರೊಟ್ಟಿ ಮಾಡ್ತಾ ಹೋಗಿ, ದಿನಾಲು ಒಂದು ನಾಲ್ಕೈದೇ ಮಾಡ್ತಾ ಹೋಗಿ, ನೀವೇ ಎಲ್ಲರಿಗೂ ಮೀರಿಸ್ಬಿಡ್ತೀರಿ, ಅಷ್ಟೊಂದು ಚೆನ್ನಾಗಿ ರೊಟ್ಟಿ ಮಾಡ್ತೀರಿ. ಇಷ್ಟು ಸರಳ ಇದೆ ಅಂತ ನಿಮಗೆ ಅನಿಸುತ್ತೆ. ಸ್ವಲ್ಪ ಸ್ಟಾರ್ಟಿಂಗ್ ಏನು ರೊಟ್ಟಿ ಬರಲ್ಲ ನೋಡ್ರಿ, ಅವ್ರು ಏನು ಮಾಡಬೇಕು, ಒಂದು ಸ್ವಲ್ಪ ಜಿಗಿ ಜಾಸ್ತಿ ಹಾಕ್ಕೊಂಡ್ಬಿಡ್ಬೇಕು. ಆವಾಗ ನಿಮಗೆ ಕಲಿಯೋದಕ್ಕೆ ಈಸಿ ಆಗ್ತದೆ. ಇಲ್ಲ ಕಡಿಮೆ ಹಾಕ್ಕೊಂಡ್ರೆ ಅದು ಸೈಡೆಲ್ಲ ಮೂಗು ಸೀಳ್ತದೆ, ಅದ್ರಲ್ಲಿಂದ ರೊಟ್ಟಿ ಬಡಿಯೋಕೆ ಸರಳ ಬರಲ್ಲ. ಇದು ನೋಡಿ ದಪ್ಪಂದು ರೊಟ್ಟಿ, ಯಾರಿಗೆ ನಮ್ಗೆ ಏನು ರೊಟ್ಟಿನೇ ಮಾಡೋಕೆ ಬರಲ್ಲಪ್ಪ ಅನ್ನೋರು ಈ ಥರ ಒಂದು ಸ್ವಲ್ಪ ಹಿಟ್ಟು ದಪ್ಪಂದು ರೊಟ್ಟಿ ಮಾಡಿರಿ. ದಪ್ಪ ಮಾಡೋದ್ರಿಂದ ಇದು ಊಟಕ್ಕೂ ಚಲೋ ಇರ್ತದೆ, ಮೆತ್ತಗೆ. ಏಜ್ ಆದವ್ರಿಗೆ, ಮಕ್ಕಳಿಗೆ, ದಪ್ಪ ರೊಟ್ಟಿ ಇಷ್ಟಪಡೋರಿಗೆ ನಡೆಯುತ್ತೆ. ಇದು ನನ್ನ ಮಗಳು ಭಾಳ ಇಷ್ಟ ದಪ್ಪನ ರೊಟ್ಟಿ ಅಂದರೆ, ಅವಳಿಗೋಸ್ಕರ ಅದು ಮಾಡ್ತಾಯಿದ್ದೀನಿ. ನಿಮಗೆ 3 ಟೈಪ್ಸ್, 3 ಟೈಪ್ಸ್ ನಾನು ರೊಟ್ಟಿ ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ. ನಿಮ್ಗೆ ಇದರಲ್ಲಿ ಯಾವುದು ಇಷ್ಟ ಆಯಿತೋ, ಯಾವುದು ಅನುಕೂಲ ಆಗುತ್ತೋ, ಮಾಡ್ಲಿಕ್ಕೆ ಈಸಿಯಾಗಿ ಬರ್ತದೋ ಅವ್ರು ನೀವು ಅದನ್ನು ಮಾಡ್ಕೊಳ್ಳಿ. ಬೇಯಿಸೋದಂತೂ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಮತ್ತು ಯಾರಾದರೂ ನೀವು ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆಲ್ರೆಡಿ ನೀವು ಸಪೋರ್ಟ್ ಮಾಡ್ತಾಯಿದ್ರಿ, ನನಗಂತೂ ಭಾಳನೇ ಖುಷಿ ಆಯಿತು. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಹೇಗೆ ಮಾಡಿರ್ತೀನೋ ಗೊತ್ತಿಲ್ಲ, ನಂಗೆ ತಿಳಿದಂಗೆ ನಾನು ಮಾಡಿರ್ತೀನಿ. ನೀವು ಆದರೂ ನಂದು ಬಿಟ್ಟು ವಿಡಿಯೋನೆಲ್ಲ ನೋಡಿ ಸಹಕರಿಸ್ತಾ ಇದ್ರಿ, ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನೋಡಿ ಫ್ರೆಂಡ್ಸ್, ಇದಕ್ಕಿಷ್ಟು ಅದು ಮಧ್ಯೆ ಯಾಕೆ ಹರಿತು ಅಂತಲೂ ಹೇಳ್ತೀನಿ. ನಾವು ಬಡಿಬೇಕಾದಾಗ ಒಂದು ಸ್ವಲ್ಪ ಹಿಟ್ಟು ಹೆಚ್ಚು ಕಡಿಮೆ ಆಯಿತು ಅಂದರೆ ಹರಿದು ಬಿಡುತ್ತೆ. ಆಮೇಲೆ ಇನ್ನೊಂದು ಇದು ನೀರು ಜಾಸ್ತಿ ಆದರೆ ತಳಗಡೆ ಅಂಟು ಹಿಡ್ಕೊಂಡ್ಬಿಡುತ್ತೆ, ಅಂದರೆ ತವಿ ಹಿಡ್ಕೊಂಡ್ಬಿಡುತ್ತೆ. ಆಮೇಲೆ ಇದು ಹಿಟ್ಟು ಜಾಸ್ತಿ ಆದರೂ ಸುಟ್ಟು ಥರ ಆಗಿಬಿಡುತ್ತೆ ಕಲರು. ಇದು ನೋಡಿ ಉಬ್ಬುತ್ತಾ ಸೈಡೆಲ್ಲ ಉಬ್ಬುತ್ತಿದೆ, ಸೆಂಟ್ರದಲ್ಲಿ ಅಷ್ಟೇ ಬಿಟ್ಟು, ಯಾಕಂದರೆ ನಡು ಹೋಲ್ ಬಿದ್ದಿದೆ, ಅದು ಕೈಗೆ ಹತ್ಕೊಂಡ್ಬಿಟ್ಟು ಬಡಿಬೇಕಾದ್ರೆ ಇದು ಆಯಿತು. ಎಲ್ಲಿ ಚೇಂಜ್ ಮಾಡೋದು ಬಿಡು ಅಂತ ನಾನು ಹಾಗೆ ಮಾಡಿಬಿಟ್ಟಿದ್ದೀನಿ. ರೊಟ್ಟಿನ ಯಾವುದ್ರ ಜೊತೆ ಉಣ್ಬೇಕಂದ್ರೆ ಪುಂಡಿ ಪಲ್ಯ ಮತ್ತು ಎಣ್ಣೆ ಬದ್ನಿಕಾಯಿ, ಇಲ್ಲ ನಾರ್ಮಲ್ ಬದ್ನಿಕಾಯಿ ಮಾಡಿದ್ರು ಅದ್ರ ಜೊತೆಗೂ ನಡೀತೆ, ಕಾಳು ಪಲ್ಯ ಜೊತೆಗೆ ನಡೆಯುತ್ತೆ. ಆಮೇಲೆ ಬಜ್ಜಿ ಪಲ್ಯ ಅಂತ ಮಾಡ್ತಾರೆ ನಮ್ಮ ಸೈಡೆಲ್ಲ, ಅದ್ರ ಜೊತೆಗೂ ನಡೆಯುತ್ತೆ. ಇನ್ನೊಂದು ಪಿಟ್ಲ ಮಾಡ್ತಾರೆ, ಅದು ಬಿಸಿ ಇರುವಾಗಲೇ ಇನ್ನೂ ಚೆನ್ನಾಗಿರುತ್ತೆ ಪಿಟ್ಲ ಜೊತೆಗೂ. ಆಮೇಲೆ ಇದೇ ಥರ ಆಮೇಲೆ ಗಟ್ಟಿ ಬ್ಯಾಳಿ ಇನ್ನೂ ಭಾಳ ಇದ್ದಾವೆ ನಮ್ಮ ಕಡೆಲ್ಲ ಮಾಡೋದು ಪಲ್ಯಗಳು, ಅದೆಲ್ಲದ್ರ ಜೊತೆ ರುಚಿ ಕೊಡ್ತದೆ ರೀ. ನೀವು ಒಂದು ಸಲ ರೊಟ್ಟಿ ಟ್ರೈ ಮಾಡಿ ನೋಡಿ, ಆಮೇಲೆ ಚಪಾತಿನೇನು ಮುಟ್ಟೋದಿಲ್ಲ, ಅಷ್ಟೊಂದು ಚೆನ್ನಾಗಿರ್ತಾವೆ ರೊಟ್ಟಿ ಟೇಸ್ಟು.
ಫ್ರೆಂಡ್ಸ್, ನೀವೆಲ್ಲ ನಮ್ಮ ಚಾನಲ್ಗೆ ಸಹಕರಿಸ್ತಾ ಇದ್ದೀರಿ, ಇದೇ ರೀತಿ ಸಹಕರಿಸಿ, ಇನ್ನೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಕಳಿಸಿ. ಓಕೆ, ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್.